ನಾನು ಕಮಲಾಕ್ಷಿ ಹೆಗಡೆ ಕೊಡ್ಲಗದ್ದೆ. ನಾನು ಮರ ಕೆಸುವಿನ ಪತ್ರೊಡೆ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಮ ಕಾಡಿಗೆ ಹೋಗಿ ಮರಕೆಸವನ್ನು ತಗೊಂಡು ಬರ್ತೇನೆ, ಬನ್ನಿ.
ಬನ್ನಿ, ಮರಕೆಸನ್ನು ತಗೊಂಡೋಗಿ ಕ್ಲೀನಾಗಿ ತೊಳೆದುಕೊಳ್ಳೋಣ.
ನಾಲ್ಕು ಗಂಟೆ ನೆನೆಸಿಟ್ಟಂಥ ಅಕ್ಕಿ, ಕಾಯಿ ತುರಿ, ಬೆಲ್ಲ, ಹುಣಸೆಹಣ್ಣು, ಉದ್ದಿನಬೇಳೆ, ಕೊತ್ತಂಬರಿ ಬೀಜ, ಮೆಂತೆ, ಕರಿಬೇವು ಸೊಪ್ಪು, ಒಣಮೆಣಸು, ಉಪ್ಪು, ಕೊಬ್ಬರಿ ಎಣ್ಣೆ. ಈ ಗರಂ ಮಸಾಲೆ ಸಾಮಾನುಗಳನ್ನು ಕೊಬ್ಬರಿ ಎಣ್ಣೆಯಲ್ಲಿ ಹುರಿದುಕೊಳ್ಳೋಣ. ಈ ಮಿಶ್ರಣವನ್ನು ರುಬ್ಬಿಕೊಳ್ಳುತ್ತೇನೆ.
ರುಬ್ಬಿಕೊಂಡಾಗಿದೆ. ಕೆಸುವಿನ ಎಲೆಯ ದಡಿಗಳನ್ನು ಕ್ಲೀನಾಗಿ ತೆಗೆದು ಈ ಮಿಶ್ರಣವನ್ನು ಎಲೆಗಳ ಮೇಲೆ ಲೇಪಿಸೋಣ. ಮೂರು ಎಲೆಗಳಿಗೆ ಲೇಪಿಸಿ ಸುರುಳಿ ಸುತ್ತಿ ಉಗಿಯಲ್ಲಿ ಹದಿನೈದು ನಿಮಿಷ ಬೇಯಿಸೋಣ. ಹದಿನೈದು ನಿಮಿಷ ಬೇಯಿಸಿ ಆರಿದ ಮೇಲೆ ಕಟ್ ಮಾಡಬೇಕು.
ಕಾದ ಬಂಡೆಯ ಮೇಲೆ ಕಟ್ ಮಾಡಿದ ಪೀಸುಗಳನ್ನು ಹಾಕಿ ಕೊಬ್ಬರಿ ಎಣ್ಣೆಯನ್ನು ಮೇಲಿಂದ ಬಿಡಬೇಕು. ಹಾಗೆ ಎರಡೂ ಕಡೆಯೂ ಎಣ್ಣೆ ಬಿಟ್ಟು ಫ್ರೈ ಮಾಡಿ ಕೆಂಪಾಗುವ ತನಕ ಫ್ರೈ ಮಾಡಬೇಕು. ಬಿಸಿ ಬಿಸಿ ಪತ್ರೊಡೆ ರೆಡಿ.